ಮೌನ ಕಣಿವೆ ಆಂದೋಲನವನ್ನು ಕುರಿತು ವಿವರಿಸಿ ಅಂತ ಕೇಳಿದರೆ 2ರಿಂದ 4 ವಾಕ್ಯಗಳಲ್ಲಿ. ಓಕೆ, ಸೊ ಇದು ಮೊದಲು ಶುರುವಾಗಿದ್ದು ಕೇರಳದ ಪಾಲ್ಘಾಟ್ ತಾಲೂಕಿನ ಮೌನ ಕಣಿವೆಯಲ್ಲಿ. ಓಕೆ, ಸೊ ಈ ಕಣಿವೆಯಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾದ ಅಣೆಕಟ್ಟಿನ ನಿರ್ಮಾಣದಿಂದ ತೊಂದರೆಯಾಗುತ್ತದೆ. ಪರಿಸರ ನಾಶದ ಜೊತೆಗೆ ಅನೇಕ ಜೀವ ಪ್ರಭೇದಗಳು ಜೀವಿಸಲು ಕೂಡ ತೊಂದರೆ ಆಗ್ತಾ ಇತ್ತು. ಸೊ ಆದ್ದರಿಂದ ಕೇರಳ ಶಾಸ್ತ್ರ ಸಾಹಿತ್ಯ ಪರಿಷತ್ತು, ನೋಡಿ ಯಾರು ಸಂಘಟನೆ ಈ ಒಂದು ಆಂದೋಲನವನ್ನ ಕೈಗೊಂಡಿದ್ದು ಅಂದ್ರೆ ಕೇರಳ ಶಾಸ್ತ್ರ ಸಾಹಿತ್ಯ ಪರಿಷತ್ತು ಮತ್ತು ವನ್ಯಮೃಗ ಆಸಕ್ತರು ಅಣೆಕಟ್ಟಿನ ನಿರ್ಮಾಣದ ವಿರುದ್ಧ ಚಳುವಳಿಯನ್ನ ನಡೆಸಿದರು. ಸೊ ಇದೇ ಒಂದು ಮೌನ ಕಣಿವೆ ಆಂದೋಲನ, ಸೈಲೆಂಟ್ ವ್ಯಾಲಿ ಮೂವ್ಮೆಂಟ್ ಅಂತ ಕರೀತಾರೆ. ಈ ಚಳುವಳಿಯು ಅನೇಕ ಜೀವ ಸಂಕುಲಗಳನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಯಿತು.